ಹಣ್ಣುಕಾಯಿ ಸಮರ್ಪಿಸಿ ಮೆರವಣಿಗೆಯ ಅಂಗವನ್ನು ಚಂದಗೊಳಿಸಬೇಕಾಗಿ ವಿನಂತಿಸುತ್ತಿದ್ದೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಸಾರ್ವಜನಿಕ ಸಮಿತಿಯ ಗಣೇಶೋತ್ಸವದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ ಈ ಮೂಲಕ ವಿನಂತಿ ವಿನಂತಿ ಮಾಡ್ತಾ ಇದ್ದೇವೆ.
ಏ ನಿಂತ್ಕೋ. ಆಯ್ತು. ಏ ಓಡ್ನಪ್ಪ.
ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ನಾಳೆ ಸಂಜೆ ಗಂಟೆ ಆರರಿಂದ ಭಜನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಭಜನೆ ಕಾರ್ಯಕ್ರಮವನ್ನು ಶ್ರೀದೇವಿ ಮಹಿಳಾ ಭಜನಾ ಮಂಡಳಿ ಜೋಡರಸ್ತೆ ಕುಕ್ಕುಂದೂರು ಇವರಿಂದ ನಡೆಸಲಿಕ್ಕಿದೆ.
ಏ
ಸಂಜೆ ಗಂಟೆ ಏಳರಿಂದ ಕುಣಿತ ಭಜನೆ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ಸಿರಿಬೈಲು ಕರ್ತವ ಇವರಿಂದ ನಾಳೆ ನಡೆಯಲಿಕ್ಕಿದೆ.
ಓಡ್ನೋಕರಿ.
ನಾಳೆ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಮಹಾಪೂಜೆ ಮಹಾಪೂಜೆಯ ಸೇವಾರ್ಥಿಗಳು ದಿವಂಗತ ಬಿ ರಮನಾಥ್ ಕಾಮತ್ ಇವರ ಸ್ಮರಣಾರ್ಥ ಮಕ್ಕಳು, ಮಾಲಕರು B R K and sons private limited ಜೋಡ್ರಸ್ತೆ. ಅದೇ ದಿನ ರಾತ್ರಿಯ ವಿಶೇಷ
ಏ
ಮಹಾಪೂಜೆ ನಡೆಯಲಿಕ್ಕಿದೆ. ಈ ವಿಶೇಷ ಮಹಾಪೂಜೆಯ ಸೇವಾರ್ಥಿಗಳು ಶ್ರೀಮತಿ ಮತ್ತು ಶ್ರೀ ದಿನೇಶ್ ಶೆಟ್ಟಿ ಜನನಿ ಹಿಮ್ಮುಂಜೆ ಗೊತ್ತು, ಶ್ರೀ ಅಷ್ಟವಿನಾಯಕ ಅಸೋಸಿಯೇಟ್ ಅಂಧೇರಿ ಮುಂಬೈ, ಶ್ರೀ ರಾಹುಲ್ ಮತ್ತು ರಚನಾ ನಾಯಕ್ ಜೋಡುರಸ್ತೆ, ಗೋಳ ಶ್ರೀ ಜಯವಂತ್ ಕಾಮತ್ ಮತ್ತು ಮಕ್ಕಳು ಜಯಲಕ್ಷ್ಮಿ ಗ್ರೂಪ್ ಸಾಲ್ಮರ ಕಾರ್ಕಳ, ಶ್ರೀ ಪ್ರದೀಪ್ ಆರ್ ಹೆಗ್ಡೆ ದುರ್ಗಾ ಡ್ರೀಮ್ ಪ್ಯಾಲೇಸ್ ಜೋಡ್ ರಸ್ತೆ, ದಿವಂಗತ ಕೆ ಪಿ ವಿಶ್ವನಾಥ್ ಅಬ್ಬಿಗೆರೆ ಬೆಂಗಳೂರು ಇವರ ಸ್ಮರಣಾರ್ಥ ನಾಳೆ ವಿಶೇಷ ಮಹಾಪೂಜೆ ನಡೆಯಲಿಕ್ಕಿದೆ.
ಬೊಕ ಪ್ರೋಗ್ರಾಮ್ ಇತ್ತನದ ಪೋಡಿ ಜೌದೇರ ಉಂಡು ಎಲ್ಲೆಲ್ಲ.
ಜೊತೆಗೆ ನಾಳೆ ಸಂಜೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ರಂಗಭೂಷಣ ಮಣಿಕೋಟೆ ಬಾಗಿಲು ನಿರ್ದೇಶನದ ಪಿಂಗಾರ ಕಲಾವಿದರು ಬೆದ್ರ ಇವರಿಂದ ಅದ್ದೂರಿ ರಂಗ ವಿನ್ಯಾಸದ ಕುತೂಹಲ ಭರಿತ ತುಳು ಹಾಸ್ಯಮಯ ನಾಟಕ ಓಂಕಾರ ನಾಟಕ ಇಲ್ಲಿ ನಡೆಯಲಿಕ್ಕಿದೆ. ಈ ಓಂಕಾರ ನಾಟಕದ ಪ್ರಾಯೋಜಕರು ಶ್ರೀ ಸಚೀಂದ್ರ ಶೆಟ್ಟಿ ಸಿಟಿ ಮೋಟಾರ್ಸ್ ಕಾರ್ಕಳ, ಶ್ರೀ ತ್ರಿವಿಕ್ರಮ ಕಿಣಿ ಕುಂಕೆಮನೆ ಕುಕ್ಕುಂದೂರು ಮತ್ತು ಗಣೇಶೋತ್ಸವ ಸಮಿತಿ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಯಾರು?
ಅದೇ ರೀತಿ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ನಾಲ್ಕನೇ ದಿವಸ ಅಪರಾಹ್ನ ಗಂಟೆ ಎರಡಕ್ಕೆ ಸರಿಯಾಗಿ ಯಕ್ಷಗಾನ ತಾಳಮದ್ದಳೆ ಇಲ್ಲಿ ಜರುಗಲಿದೆ. ಈ ಯಕ್ಷಗಾನ ತಾಳಮದ್ದಳೆಯ ಹಿಮ್ಮೇಳ ಭಾಗವತರು ಶ್ರೀಮತಿ ಕಾವೇಶ್ರೀ ಅಜಯ್ ಅವರು ಭಾಗವಹಿಸಲಿದ್ದಾರೆ. ಚಂಡೆ ಮದ್ದಳೆಯಲ್ಲಿ ಶ್ರೀ ಆನಂದ್ ದುರ್ಗಾ ಶಿವವಾಸೆ, ಶ್ರೀ ರವಿರಾಜ್ ಜೈನ್ ಕಾರ್ಕಳ, ಶ್ರೀ ಶ್ರೀನಿಧಿ ಆಚಾರ್ಯ ಕಾರ್ಕಳ ಭಾಗವಹಿಸಲಿದ್ದಾರೆ. ಚಕ್ರತಾಳದಲ್ಲಿ ಶ್ರೀ ವೆಂಕಟೇಶ್ ನಾಯಕ್, ಅರ್ಥಧಾರಿಗಳಾಗಿ ಶ್ರೀ ಅಶೋಕ್ ಭಟ್ ಕುದುರೆ, ಶ್ರೀ ಪವನ್ ಕಿರಣ್ ಕೆರೆ, ಶ್ರೀ ರಮಣಾಚಾರ್ಯ ಕಾರ್ಕಳ, ಶ್ರೀ ಹರೀಶ್ ದೇವತಿಕೋಡಿ ಭಾಗವಹಿಸಲಿದ್ದಾರೆ. ಯಕ್ಷಗಾನ ತಾಳಮದ್ದಳೆಯ ನಂತರ ಸಂಜೆ ಆರರಿಂದ ಕುಣಿತ ಭಜನೆ ವಿಘ್ನೇಶ್ವರನ ಮುಂಭಾಗದಲ್ಲಿ ನಡೆಯಲಿದೆ.
ಅಂತ
ಈತೆ ಈತೋ ಅಂತ.
ಈ ಕುಣಿತ ಭಜನೆಯನ್ನು ಶಿವಶಕ್ತಿ ಭಜನಾ ಮಂಡಳಿ ಅಯ್ಯಪ್ಪನಗರ ಇವರು ನಡೆಸಿಕೊಳ್ಳಲಿದ್ದಾರೆ.
ಇತ್ತು ಗಾಡಿ ಗಾಡಿ ಬರ್ತಾ
ಸಂಜೆ ಏಳರಿಂದ ಇನ್ನೊಂದು ಕುಣಿತ ಭಜನೆ ಶ್ರೀ ಆದಿಶಕ್ತಿ ಕಾಳಿಕಾಂಬ ಭಜನಾ ಮಂಡಳಿ ಕೆಳಗಿನ ಮನೆ ಯಲ್ಲಪ್ಪ ಇವರಿಂದ ನಡೆಯಲಿಕ್ಕಿದೆ.
ಸರ್ ಸರ್ ಏಕಾತಂದ.
ಈ ಕುಣಿತ ಭಜನೆಯ ನಂತರ ರಾತ್ರಿ ಗಂಟೆ ಎಂಟಕ್ಕೆ ಸರಿಯಾಗಿ ಶ್ರೀ ವಿಘ್ನೇಶ್ವರನ ಮಹಾಪೂಜೆ ನಡೆಯಲಿಕ್ಕಿದೆ. ಈ ವಿಘ್ನೇಶ್ವರನ ಮಹಾಪೂಜೆಯ ಸೇವಾರ್ಥಿಗಳು ಶೇಷಾದ್ರಿ ಕ್ಯಾಸು ಅಯ್ಯಪ್ಪನಗರ. ಅದೇ ದಿನ ರಾತ್ರಿ ವಿಶೇಷ ಮಹಾಪೂಜೆ ನಡೆಯಲಿದೆ.
ಹಾ,
ವಿಶೇಷ ಪೂಜೆಯ ಸೇವಾರ್ಥಿಗಳು ಶ್ರೀ ಮೋಹನ್ ಶೆಟ್ಟಿ ಮತ್ತು ಕುಕ್ಕುಂದೂರು, ಶ್ರೀಮತಿ ಮತ್ತು ಶ್ರೀ ಸುನೀಲ್ ಶೆಟ್ಟಿ ಮತ್ತು ಶ್ರೀ ಅನಿಲ್ ಶೆಟ್ಟಿ ಹಿಂದೂಗುತ್ತು, ಶ್ರೀ ಮುರಳೀಧರ ಶೆಟ್ಟಿ ಮತ್ತು ಶ್ರೀ ಅಶೋಕ್ ಶೆಟ್ಟಿ ದುರ್ಗಾನಿಧಿ ಜೋಡುರಸ್ತೆ, ಶ್ರೀ ಸುಧಾಕರ್ ಕುಮಾರ್ ದುರ್ಗಾಕಿರಣ ಜೋಡುರಸ್ತೆ.
ಜಾಸ್ತಿ ಅಲ್ತರ ತಿಟ್ಲ ತಿಟ್ಲ ಜೋ.
ರಾತ್ರಿಯ ಮಹಾಪೂಜೆ ಹಾಗೂ ವಿಶೇಷ ಪೂಜೆಯ ನಂತರ ರಾತ್ರಿ ಗಂಟೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ಕಾಪಿಕಾಡ್
ಎಂಟು ಗಂಟೆ ಹದಿನೈದು ನಿಮಿಷ.
ಸಾಯಿ ಅಭಿನಯದ ಚಾಪರ್ ಚಾಪರ್ಕ ಕಲಾವಿದರಿಂದ ತೆಲಿಗೆದ ಬೊಳ್ಳಿ ಡಾಕ್ಟರ್ ಗುರುದಾಸ್ ಕಾಪಿಕಾಡ್ ಅವರ ತುಳು ಹಾಸ್ಯಮಯ ನಾಟಕ ಬುಧರ್ ದೀಪಿ ಜನವರಿ ಏಳರಂದು ವಸಂತ ಹಾಸ್ಯ ಶ್ರೀ ಸುದರ್ಶನ ದುರ್ಗಾ ಕಿರಣ ಜೋಡುರಸ್ತೆ ಮತ್ತು ಕೃಷ್ಣ ಸೇವಾ ಸಮಿತಿ.
ಟೈಮ. ನಮ್ಮಂತ ಕಾಪಿ ಗಾರ್ಡ್ನಲ್ಲಿ ನಾನು ಮಧ್ಯಾಹ್ನ ಬೈಯಡಿಪ್ಪುನೆ ಪ್ರೋಗ್ರಾಮ್.
ಈ ಎಲ್ಲ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಗಣೇಶ ಮಂಡಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ.
ಹೌದಾ ಬಾಬು? ಹಾಂ ಬಾಬು. ಹಾಂ.